ನಾವೆಲ್ಲ ಹೊಸಬರೇ ಸೇರಿ ಮಾಡುವಂಥ ಸಿನಿಮಾ. ಮೊದಲನೇ ಸರಿಗೆ ಈ ಕಥೆನ ನಾನು ಮದನ್ಗೆ ಹೋಗಿ ಅಪ್ರೋಚ್ ಮಾಡಿದಾಗ ತುಂಬ ಉತ್ಸಾಹದಿಂದ ಮಾಡೋಣ ಅಂತ ಮುಂದೆ ಬಂದ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಪ್ಯಾಷನೇಟ್ ಆಗಿರುವಂತಹ ಪ್ರೊಡ್ಯೂಸರ್ ಮದನ್ ಮತ್ತು ಯೋಗಿ ದೇವಗಂಗೆ ಸರು ಈ ಸಿನಿಮಾಗೆ ಪ್ರೊಡ್ಯೂಸ್ ಸಹ ಮಾಡಿದ್ದಾರೆ ಮತ್ತು ಈ ಸಿನಿಮಾಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಅದಾದಮೇಲೆ ಕ್ಯಾಮ್ರಾಮ್ಯಾನ್ ಅಂತ ಅಚ್ಚು ಸರ್ ಆಗಿರ್ಬೋದು, ವಸಂತ್ ಎಡಿಟ್ರು, ಡಿ ಐ ದೀಪಕ್ ಆಗಿರ್ಬೋದು, ವಿ ಎಫ್ ಎಕ್ಸ್ ಸುಪ್ರೀತ್ ಆಗಿರ್ಬೋದು, ಪೋಸ್ಟರ್ ಡಿಸೈನರು ಆಚಾರ್ಯ ಶ್ರೀನಿಧಿ ಆಚಾರ್ಯ ಆಗಿರ್ಬೋದು, ವಿಘ್ನೇಶ್ ಪೂಜಾರಿ ಆಗಿರ್ಬೋದು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಸಿನಿಮಾನ ಮಾಡಿದ್ರು. ಅಂದರೆ ಯಾರೂ ಪೇಮೆಂಟು ಮತ್ತೊಂದು ಅಲ್ಲದೆ ನಮಗೆ ಸಿನಿಮಾ ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂತ ನಮಗೆ ಬೆನ್ನೆಲುಬಾಗಿ ನಿಂತು ಮಾಡಿದ್ರು. ಅದಾದಮೇಲೆ ತಂತ್ರಜ್ಞ ಕಲಾವಿದರು, ಅಂದರೆ ಕಲಾವಿದ ಅಂತ ಬಂದಿದ ತಕ್ಷಣ ಆಶಾ ಮೇಡಮ್ ಆಗಿರ್ಬೋದು, ಪೂಜಾ ಅವರಾಗಿರ್ಬೋದು, ಅದಾದಮೇಲೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ನಿರ್ಮಾಪಕ ಅಲ್ಲದೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ಮಾಡಿರುವಂತಹ ಮದನ್ ಆಗಿರ್ಬೋದು, ಮತ್ತು ನಮ್ಮ ಶಶಾಂಕ್ ಆಗಿರ್ಬೋದು, ಫಸ್ಟ್ ಟೈಮ್ ಕ್ಯಾಮ್ರಾ ನೋಡ್ತಿರೋದು, ಇವನು one of the main lead ಮಾಡಿದ್ದಾನೆ. ಆಮೇಲೆ ಪ್ರತಿಯೊಬ್ಬರು ಅನೂಪ್ ಥಾಮಸ್ ಆಗಿರ್ಬೋದು, ಶರೀಫು, ಇದು ತುಂಬ ತಾರಾ ಬಳಗ, ತುಂಬ ದೊಡ್ಡ ತಾರಾ ಬಳಗ ಇದೆ ಈ ಸಿನಿಮಾದಲ್ಲಿ. ಎಲ್ಲ ಹೊಸಬ್ರೆ, ಆಲ್ಮೋಸ್ಟ್ ನಿಮಗೆ ಒಂದು ತೊಂಬತ್ತೊಂಬತ್ತು ಭಾಗ ಎಲ್ಲ ಹೊಸಬ್ರೇ ಇರ್ತಾರೆ ಸಿನಿಮಾದಲ್ಲಿ. ಎಲ್ಲರೂ ಹೊಸಬ್ರೇ ಸೇರಿ ಮಾಡಿರುವಂತಹ ಇದು ಎಲ್ಲರೂ ಪ್ರೀತಿಯಿಂದ, ಅಂದರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಂದರೆ ತುಂಬ ಅತಿಶಯೋಕ್ತಿ ಆಗುತ್ತೆ ಅನ್ಸುತ್ತೆ ಮೇ ಬಿ. ನಾವೆಲ್ಲ ಇಷ್ಟಪಟ್ಟು ಮಾಡಿದ್ದೀವಿ ಎಲ್ಲರೂ, ಪ್ರತಿಯೊಬ್ಬರು ಯಾವುದೇ ರೀತಿಯ ಏನು ಪೇಮೆಂಟು ಮತ್ತೊಂದು ಯಾವುದನ್ನು ಕೇರ್ ತಗೊಳ್ದೆ. ಕತೆ ಕೇಳಿದ ತಕ್ಷಣ ನಾವು, ನನಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಆಶಾ ಮೇಡಮ್ ನನ್ನ ಕತೆ ಹೋದಾಗ ಕಣ್ಣ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು, ಸರ್ ಏನು ಸರ್ ಈ ಥರ ಹೇಳ್ತಿದ್ರ ಕತೆ ಅಂತ. ಎಸ್, ಅಂದರೆ ಅಂದರೆ ಯಾರೂ ಇಲ್ಲಿ ದುಡ್ಡಿಗೋಸ್ಕರ ಕೆಲಸ ಮಾಡಿಲ್ಲ ಸರ್, ಕತೆ ಮೇಲಿರೋಂಥ ಪ್ರೀತಿಗೋಸ್ಕರ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು. ಇವಾಗ ಒಂದೊಂದು ರೂಪಾಯಿನೂ ಮದನ್ನು ಅದನ್ನ ಜೋಡಿಸ್ಕೊಂಬಂದು ಅಂದರೆ ನಮ್ಮ ಹತ್ರ ಒಟ್ಟಿಗೆ ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡಲಿಲ್ಲ ಇದನ್ನು. ಒಂದು ಸಣ್ಣ ಅಮೌಂಟ್ ಇಟ್ಕೊಂಡು ಸುಮ್ಮನೆ ಒಂದು ಥಾಟಲ್ಲಿ ಸ್ಟಾರ್ಟ್ ಮಾಡಿದ್ದು, ಒಂದು ಯೋಚನೆ ಆಯ್ತು ಒಂದು ಸಿನಿಮಾ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಕೈಯಲ್ಲಿ ಕಾಸಿಲ್ಲ, ಸರಿ ಒಂದು ಆಫೀಸ್ ಹಾಕಿದ್ವಿ, ದುಡ್ಡಿಲ್ಲ, ಎಲ್ಲ ಸಾಲ ಮಾಡ್ದ, ಮತ್ತೆ ಒಂದು ಆಫೀಸ್ ಹಾಕಿದ್ವಿ, ಮತ್ತೆ ಒಂದು ಎರಡು ದಿನ ತಳೆದ್ವಿ. ಈ ಥರ ಪ್ರತಿಯೊಂದು ಒಂದೊಂದು ಒಂದೊಂದು ರೂಪಾಯಿ ಕುಡಿಟ್ಕೊಂಡು ಕುಡಿಟ್ಕೊಂಡು ಮಾಡಿ ಸಿನಿಮಾ ಇದು. ಆ ಜರ್ನಿ ಮದನ್ ನಿಮ್ಗೆ ಹೇಳ್ತಾರೆ, ಈ ಸಿನಿಮಾ ಮಾಡೋಕ್ಕೆ ಆ ದುಡ್ಡು ಹಂಚಕ್ಕೆ ಎಷ್ಟೆಷ್ಟೆಲ್ಲ ಒದ್ದಾಡಿದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು. ಅಂದರೆ ಆ ಈ ಒಂದು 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 ವರ್ಷ ಎರಡು ವರ್ಷ ಆಲ್ಮೋಸ್ಟ್ ಈ ಜರ್ನಿಯಲ್ಲಿ ಅಷ್ಟು ಕಷ್ಟಪಟ್ಟರು ತುಂಬ ಪ್ರೀತಿಯಿಂದ ಈ ಸಿನಿಮಾನ ಮುಗಿಸಿದ್ದೀವಿ. ಆಲ್ರೆಡಿ ಈಗಾಗಲೇ ಸಾಂಗ್ಸು ಬಿಟ್ಟಿದ್ದೀವಿ, ಎ ಟು ಮ್ಯೂಸಿಕಲ್ಲಿ ಸಾಂಗ್ಸ್ ಬಂದಿದೆ, ಚೆನ್ನಾಗಿ ಆಗ್ತಿದೆ, ಒಳ್ಳೆ ವ್ಯೂಸ್ ಆಗ್ತಿದೆ. ಇದೇ ತಿಂಗಳು ರಿಲೀಸ್ ಮಾಡೋಂಥ ಪ್ಲ್ಯಾನ್ ಇದೆ. ಆದಷ್ಟು ಬೇಗ ನಿಮಗೆ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತೀನಿ. ಇನ್ನೊಂದು ಮೇಜರಾಗಿ ಹೇಳಬೇಕು ಅಂತಂದರೆ, ಸಾರಿ ನಾನು ಆಗಲೇ ಹೇಳೋದು ಮತ್ತೆ ದತ್ತಣ್ಣ ಸರ್ ಬಗ್ಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಸಾರಿ. ದತ್ತಣ್ಣ ಸರ್ಗೆ ನಾನು ಸಿನಿಮಾ ತೋರಿಸ, ನಾನು ಜಗದೀಶ್ ಸರ್ಗೆ ಕೇಳಿದೆ, ಸರ್ ದತ್ತಣ್ಣ ಸರ್ ಈ ಸಿನಿಮಾ ತೋರಿಸ್ಬೇಕು, ಯಾಕಂದ್ರೆ ನಾನು ದತ್ತಣ್ಣ ಸರ್ ಜೊತೆ ಕೆಲಸ ಮಾಡಿದೆ. ಜಗದೀಶ್ ಸರ್ ಡೈರೆಕ್ಟ್ ಮಾಡಿರುವಂಥ ಏಪ್ರಿಲ್ ನಮಗೆ ಬಂದ ಸಿನಿಮಾದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ಆ ಸಿನಿಮಾದಲ್ಲಿ Dattanna sir main lead sir.
ಹಾಂ, ಇಲ್ಲ ಸರ್, ಬೇರೆ. ಆ ಸಿನಿಮಾದಲ್ಲಿ ದತ್ತಣ್ಣ ಸರ್ ನಾನು ಡೈಲಾಗ್ಸ್ ಕೊಡಬೇಕಿತ್ತು, ಅವ್ರು ಪ್ರಾಂಪ್ಟ್ ಮಾಡಬೇಕಿತ್ತು. ಸೊ ಅವರು ಆ ಡೈಲಾಗ್ ತೊಗೊಳ್ಳೋ ವೇರಿಯೇಷನ್ ಆಗಿರ್ಬೋದು, ಅದು ನಮ್ಗೆ ಹೆಂಗಂತಂದ್ರೆ ಅವ್ರು ಡೈಲಾಗ್ ತೊಗೊಳ್ತಿರಲ್ಲ, ನಮಗೆ ಡೈಲಾಗ್ ಹೇಳ್ಕೊಡೋರು. ಅಂದರೆ ಅದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾವು ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಪರ್ಫೆಕ್ಟ್ ಆಗ್ತಿದ್ವಿ. ಅಷ್ಟೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ದತ್ತಣ್ಣ ಸರ್ ಜೊತೆ ಕೆಲಸ ಮಾಡೋದು. ಅವ್ರ ಜೊತೆ ಕೆಲಸ ಮಾಡಿದ ಒಂದು ನಾಲ್ಕೈದು ದಿನ ಇರ್ಬೋದು ಮೇ ಬಿ. ಆ ನಾಲ್ಕೈದು ದಿನ ಅದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನನಗೆ. ಅದು ಯಾವತ್ತೂ ನಾನು ಜೈ ಸರ್ ಹತ್ರ ಶೇರ್ ಮಾಡ್ತಿಲ್ಲ. ಪ್ರತಿ ಸರಿ ಸರ್ ಜೊತೆ ಸಿಕ್ಕಿದಾಗಂತೂ ದತ್ತಣ್ಣ ಸರ್ನ ಮೀಟ್ ಮಾಡಬೇಕು ಸರ್, ದತ್ತಣ್ಣ ಸರ್ ಕತೆ ಹೇಳಬೇಕು, ದತ್ತಣ್ಣ ಸರ್ಗೆ ಸಿನಿಮಾ ತೋರಿಸ್ಬೇಕು, ಇದು ತುಂಬ ದಿನದಿಂದ ಅಂದ್ಕೊಂಡು ಬರ್ತಿದ್ದೆ. ಒಂದು ಫೈನ್ ಡೇ ಸರ್ ಈ ಥರ ದತ್ತಣ್ಣ ಸರ್ಗೆ ಸಿನಿಮಾ ಒಂದು ಬೈಟ್ಸ್ ಕೇಳಿದೆ. ಆ್ಯಕ್ಚುಲಿ ಫಸ್ಟು ಒಂದು ಟ್ರೈಲರ್ ಲಾಂಚ್ ಒಂದು ಬೈಟ್ಸ್ ಕೊಡ್ತಾರೆ ಕೇಳಿ ಸರ್ ಅಂತಂದೆ. ಅವಾಗ ಸರ್ ಇದ್ಕೊಂಡು ನಾವು ಬರೀ ಬೈಟ್ಸ್ ಕೊಡಲ್ಲ, ಸಿನಿಮಾ ನೋಡಿದ ಮೇಲೆ ಬೈಟ್ಸ್ ಕೊಡ್ತೀನಿ, ಸುಮ್ಮ ಸುಮ್ಮನೆ ಕೊಡಲ್ಲ ಅಂತ ಹೇಳುವಂತೆ. ಅದಕ್ಕೆ ಸಿನಿಮಾ ಹೋಗಿ ತೋರಿಸಿ ಸರ್. ಲಿಟ್ಲರಿ ಅವ್ರು ನಮ್ಮ ಮನೆಗೆ ಕರೆದು ಕುಳಿಸ್ಕೊಂಡು ನಮಗೆ ಬಿಸ್ಕೆಟ್ ಕೊಡ್ತಾ, ಇರೋದು ಬಿಸ್ಕೆಟ್ ತಿನ್ನಿಸ್ತಾ ನಮಗೆ ಇಡೀ ಸಿನಿಮಾನ ಯಾವುದೇ ಡಿಸ್ಟರ್ಬೆನ್ಸ್ ಅಂತ ಆ ಎರಡು ಅವರ್ ಸಿನಿಮಾನ ನೀಟಾಗಿ ಕೂತ್ಕೊಂಡು ನೋಡೋದು ಸರ್. ನಾನು ನಿಜವಾಗ್ಲೂ ಅಷ್ಟು ಪೇಷನ್ಸ್ ಆಗಿ ಸಿನಿಮಾ ನೋಡೋದು ತುಂಬ ಕಷ್ಟ ಇದೆ. ಅದು ಹೇಗೆ ಸಿನಿಮಾ ನೋಡೋದು ಕೂತ್ಕೊಂಡು, ಅದು ಅವ್ರಿಗೆ ಇದು ಇರಲಿಲ್ಲ, ಏನೋ ಇಯರ್ಫೋನು ಹಾಕೊಂಡಿರಲಿಲ್ಲ, ಹಂಗೆ ತೋರಿಸಿದ್ರು, ವಿತೌಟ್ ಎಫೆಕ್ಟಲ್ಲಿ ಸಿನಿಮಾ ತೋರಿಸಿದ್ರು. ಕಂಪ್ಲೀಟ್ ಸಿನಿಮಾ ನೋಡ್ಬಿಟ್ಟು ಸಿನಿಮಾ ಬಗ್ಗೆ ತುಂಬ ಖುಷಿ ಪಟ್ಟರು. ನನಗೆ ಅವ್ರು ಕೊಟ್ಟಿದ್ದ review one of the best ಅಂತ ಅನ್ಕೊಳ್ತೀನಿ ನನ್ನ ಲೈಫಲ್ಲೇ. ತುಂಬ thanks sir ಆ ವಿಚಾರಕ್ಕೆ. ಅದಾದಮೇಲೆ ಒಂದೇ ಒಂದು ಮಾತು ಕೇಳಿ ಸರ್, ದಯವಿಟ್ಟು ಈ ಥರ ಟ್ರೈಲರ್ ಲಾಂಚ್ ಮಾಡ್ತೀನಿ, ದಯವಿಟ್ಟು ಬರಬೇಕು ಅಂತ ಕೇಳಿದ ತಕ್ಷಣ ಅವರು ಏನು ಹೇಳಿಲ್ಲ, ಬರ್ತೀನಿ ಕಣೋ ಅಂದರು. ನನಗೆ ಮದನ್ಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡ್ಬಿಟ್ಟು ಮದನ್ಗೆ ಹೇಳ್ಕೊಂಡು ಈ ಥರ ಹಿಂಗೆ ಹಿಂಗೆ ಆಗ್ತಿದೆ ಅಂದ ತಕ್ಷಣ ಫುಲ್ ಎಕ್ಸೈಟ್ ಆಗಿಬಿಟ್ಟಿವಿ ನಾವು, ದತ್ತಣ್ಣ ಸರ್ ಬರ್ತಿದಾರ ಅಂತ. ಸೊ ಆ ಎಕ್ಸೈಟ್ಮೆಂಟ್ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ. Thank you so much sir. Sir sir ಇದು this is a life time, this is story of a life time. ಅಂದರೆ ಒಂದು ಹುಡುಗಿ ಹುಡುದಾಗಿಂದ ಅವಳು ಕೊನೆಯವರೆಗೂ ಅವಳ ಲೈಫಲ್ಲಿ ನಡೆಯುವಂತಹ ಒಂದು ಜರ್ನಿ ಸರ್, ಕಂಪ್ಲೀಟ್ ಜರ್ನಿ. ಒಂದು ಹೆಣ್ಣಿನ ಮೃದುಲಾ ಅಂತ ಒಂದು ಹೆಣ್ಣಿನ ಕಂಪ್ಲೀಟ್ ಜರ್ನಿ ಸ್ಟೋರಿನೇ ಈ ಸಿನಿಮಾ ಮೂಲ ಸರ್. ಅದರಲ್ಲಿ ಒಂದು ಮೂರು ಕಾಲಮಾನಗಳಲ್ಲಿ ಸಿನಿಮಾ ನಡೆಯುತ್ತೆ ಸರ್ ಇದು. ಅವಳು ಹುಟ್ಟಿದಾಗ ಒಂದು ಕಾಲಮಾನ ಆದರೆ, ಅವಳು ಬೆಳೆದಾಗ ಮತ್ತೆ ಅವಳು ಇನ್ನೊಂದು ಟೈಮಲ್ಲಿ ಬರುವಂಥ ಮಿಡ್ಲ್ ಏಜಲ್ಲಿ ಆ ಒಂದು ಕಾಲಮಾನ ಆಗುತ್ತೆ. ಅದರಲ್ಲಿ ಒಂದು ಮೂರು ಪರ್ಟಿಕ್ಯುಲರ್ ಘಟನೆಗಳು, ಒಂದು ಸಂದರ್ಭಗಳು ಅವಳ ಲೈಫಲ್ಲಿ ಇಂಥ ಪರ್ಟಿಕ್ಯುಲರ್ ಘಟನೆ, ಒಂದು ಘಟನೆ, ಒಂದು ಘಟನೆ, ಈ ಮೂರು ಘಟನೆ ಸುತ್ತಮುತ್ತ ನಡೆಯುವಂಥ ಇಡೀ ಸ್ಟೋರಿ ಸರ್ ಇದು. ಇದು ಕಂಪ್ಲೀಟ್ ಆಗಿರೋದು ಇದು ಒಂದೊಂದು ಡಾರ್ಕ್ ಡ್ರಾಮಾ ಜಾನರಲ್ಲಿ ಬರುತ್ತೆ ಸರ್ ಇದು. ಅಂದರೆ ಒಂದು ಹಾರ್ಡ್ ಎಮೋಷನ್ಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲ ಕಣ್ಣಲ್ಲಿ ನೀರು ಹಾಕ್ಸುತ್ತೆ ಅಂತ ಅನ್ಕೊಳ್ತೀನಿ ಸರ್. ಹಾಂ ಹೌದು ಸರ್, ಹೌದು ಹೌದು. ಕರಾವಳಿ ಭಾಗದಲ್ಲಿ ಅವಳು ಹುಟ್ಟಿರ್ತಾಳೆ. ಅಂದರೆ ಅವಳು ಮಲೆನಾಡಲ್ಲಿ, ಮಲೆನಾಡು ಭಾಗದಲ್ಲಿ ಹುಟ್ಟಿ ಮತ್ತೊಂದು ಕಡೆ ಎಲ್ಲ ಹೋಗಿ ಜರ್ನಿ ಆಗಿ ಮತ್ತೆ ಕರಾವಳಿ ಭಾಗದಲ್ಲಿ ಬಂದು ಅಲ್ಲೊಂದಷ್ಟು ಸ್ವಲ್ಪ ಇದ್ದು ಮತ್ತೆ ಬೆಂಗಳೂರಿಗೆ ಬಂದು ಅಲ್ಲಿಗೆ ಈ ಥರ ಇರ್ತಾವೆ ಅವಳ ಜರ್ನಿ. ಅವಳು ಎಲ್ಲೆಲ್ಲಿ ಹೋಗ್ತಾಳೋ ಆ ಜರ್ನಿ ಸುತ್ತಮುತ್ತ ಪಾತ್ರಗಳು ಓಡಾಡ್ತಿರುತ್ತೆ, ಆ ಸುತ್ತಮುತ್ತ ಘಟನೆಗಳು ನಡೀತಾ ಇರುತ್ತೆ ಸರ್. ಸರ್ ನಾನು ಮೂಲತಃ ಕೋಲಾರ. ನಾನು ನಾನು ಇಂಡಸ್ಟ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಫಸ್ಟ್ ಬಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ ಸರ್. ಅಸಿಸ್ಟೆಂಟ್ ಡೈರೆಕ್ಟರ್ ಒಂದಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ಒಂದಷ್ಟು ಕಿರುಚಿತ್ರಗಳನ್ನು ನಿರ್ದೇಶನ ಮಾಡಿದ್ದೀನಿ ಸರ್. ಅದಾದಮೇಲೆ ಇದು ನನ್ನ ಮೊದಲನೇ ಸಿನಿಮಾ ಡೆಬ್ಯೂ ಸರ್ ಇದು. ಹೌದು ಸರ್.
ಹಾಂ ಸರ್.
ಸಿನಿಮಾ ತುಂಬಾನೇ ಬಂದಿದೆ. ಈ ಸಿನಿಮಾ ನಿಮ್ಮ ಸಿನಿಮಾದಲ್ಲಿ ಏನು ಸ್ಪೆಷಲ್ ಇದೆ ಅಂತ ಕೇಳಿ.
ಸರ್, ಅಂದರೆ ಮೆಸೇಜು ಅಂತಂದರೆ ಹೇಗೆ ಒಂದು ಮಹಿಳೆ ತನ್ನ ಲೈಫಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟರು ಹೇಗೆ ಅದನ್ನು ನಿಭಾಯಿಸ್ತಾಳೆ ಅನ್ನೋದು ಮೇಜರ್ ಆಗಿರುತ್ತೆ ಸರ್. ಅಂದರೆ ಅವಳಿಗೆ ಎಷ್ಟೇ ದೌರ್ಜನ್ಯಗಳು ನಡೆದ್ರೂ ಅದನ್ನು ಮೆಟ್ಟಿ ನಿಲ್ತಾಳೆ, ಮತ್ತೆ ಮೆಟ್ಟಿ ನಿಲ್ತಾಳೆ, ಮತ್ತೆ ಮೆಟ್ಟಿ ನಿಲ್ತಾಳೆ. ಆ ಈ ಈ ಥರ ಬರುತ್ತೆ ಸರ್. ಕೊನೆಗೆ ಎಲ್ಲಿವರೆಗೂ ಮೆಟ್ಟಿ ನಿಲ್ಬೋದು ಆ ಆ ಕ್ಲೈಮ್ಯಾಕ್ಸಲ್ಲಿ, ಸೊ ಅದು ತೋರಿಸ್ತೀನಿ ಸರ್. ಅಂದರೆ ಅವಳು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ತೋರಿಸ್ತೀನಿ. ಮೃದುಲ ಅಂದ ತಕ್ಷಣ ಅವಳು ತುಂಬ ಮೃದು ಸ್ವಭಾವ ಸ್ವಭಾವದವಳು. ಬಟ್ ಆ ಮೃದು ಸ್ವಭಾವದವಳು ಎಷ್ಟು ಗಟ್ಟಿಯಾಗಿದ್ದಾಳೆ ಅನ್ನೋದನ್ನ ಇಂಡೈರೆಕ್ಟಾಗಿ ಹೇಳ್ತಾ ಹೋಗ್ತೀನಿ ಸರ್ ಇಲ್ಲಿ.